ಬಂದ್ ನೋಡ್, ಬಂದ್ ನೋಡ್, ಹಂಗೆ ಒಟ್ಟು ಒಟ್ಟು ಹಸ್ತಾವಣೆ ಬಂದು ಅದೈತಿ ಇದೈತಿ ಹಂಗ ಹಿಂಗ ಅಂತಂದು ಅವ್ರ ಮಂಗ್ಯಾನಂತೆ ತಂದು. ಅಯ್ಯೋ, ಏನ್ರಲ್ಲೇ ಇಲ್ಲೇನು ಮಾಡತ್ತಾರ ನಿತ್ತ? ಕೆಲ್ಸಕ್ಕೆ ಹೋಗುದಿಲ್ಲ ಇವತ್ತ?
ಅಯ್ಯ ಬರ್ರಿ, ಈಗ ಬಂದ್ರಿ, ನೋಡಲಿಲ್ಲ ನಾವು ನಿಮ್ಮನ್ನು.
ಅದ ಈಗ ಬನ್ನಿ. ನಾಷ್ಟ ಅದು ಆತ್ರಿ?
ಅನ್ಸಲ್ಲಲ್ರಿ ಎಲ್ಲೂ ಮನ್ಯಾಗ ಇದ್ರನು ಅಲ್ಲ.
ಹ್ಞೂ, ಕಲ್ಲಿ ಮತ್ತು ನಮ್ಮ ಕಲ್ಲಿ ಸೊಸಿ ಭಾಳ ಚಲೋ ಅದಾರ. ನನಗೆ ಏನು ಬೇಕಾದೆಲ್ಲ ಮನ್ಯಾಗ ಮಾಡಾಕಾರ. ಮತ್ತು ನಾ ಎದಾರ ಎದಕ್ಕೆ ಹೊರಗೆ ಹೋಗ್ಲಿ, ಹಿಂಗಾಗಿ ಮನ್ಯಾಗ ಇರ್ತೇನೆ. ಮತ್ತು ನನಗ್ರೆ ಏನು ದಗದ, ಹಂಗೆ ಊಟ ಮಾಡಿದ್ನ. ಈಗ ಅವಂಗೂ ಆರಾಮಿಲ್ಲ, ಅವಂಗ ಮಾಡಿ ಮಾಡಿ ಬ್ಯಾಸರಾಗಿತ್ತು. ಮತ್ತು ಆಕಿಯು ಮನ್ಸಿಗೆ ಹಚ್ಕೊಂಡ ಕಲ್ಲಿ ಭಾಳ ಆರಾಮಿಲ್ಲ ಆರಾಮಿಲ್ಲ ಅಂತಂದು. ಮತ್ತು ಸೊಸಿನೂ ಊರಿಗೆ ಹೋಗಿದ್ದಾಳ. ಮತ್ತು ಹುಡುಗಗೂ ಕೆಲಸ ಸಿಕ್ಕೈತಿ, ಅವನು ಕೆಲ್ಸಕ್ಕೆ ಹೊಂಟಾನ ಒಂದು ವಾರ ಆತೀಗ. ಹಿಂಗಾಗಿ ನನಗೆ ಮಾಡಿ ಮಾಡಿ ಬೇಸರ ಆಗಿತ್ತು. ಹಂಗೆ ಗುಡಿ ಕಟ್ಸಿ ಒಂದು ಎರಡು ರೌಂಡ್ ಅಡ್ಯಾಡಿ ಬಂದ್ರ ಆತಂದು ಬನ್ನೆ. ನೀವೇನು ಕಟ್ಸಿ? ನಾವು ಹಂಗಾರ್ದ ನಾಳೆ ಗೌಡ್ರ ದಗದೈತಿ ಬರ್ರಿ ಅಂದಿದ್ರ, ಹಿಂಗಾಗಿ ಎಷ್ಟೊತ್ತಿ ಬರೋನು ಏನಂತ ಎಲ್ಲೇ ಯಾವಲ್ಲ ಅಂತ ಕೇಳಾಕ ಹಂಗೆ ಹೊಂಟಿದ್ದು ಇದು. ಹೌದು, ಎಷ್ಟು ಕೊಡ್ತಾರೆ ನಿಮಗೆ ಹೆಣ್ಣ ನಿಮ್ಮ ಕಡೆ ಹೆಣ್ಣಾಳಿಗೆ?
ನಮ್ಮ ಕಡೆ ಅಷ್ಟೇನು ಕೊಡೋದಿಲ್ಲ ರೀ, ಕೊಡ್ತಾರೆ ಒಟ್ಟು.
ಅಯ್ಯ ಹೇಳ, ಹಂಗ್ಯಾಕೆ ಮಾಡ್ತಿ? ನಮ್ಮದು ಊರಾಗ ಹೊಲ ಐತಿ, ನಾನು ಪಾಲೆ ಬಿಟ್ಟು ಬಂದೀನಿ. ಮತ್ತು ನಮ್ಮ ಪಾಲ್ಗಾರ ಕರೆ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಬೇಕಾಕತ್ತಲ್ಲ ನನಗೂ. ಅದಕ್ಕೆ ಎಷ್ಟು ಕೊಡ್ತಾರೆ ನಮ್ಮ ಕಡೆ ಹೇಳಲ್ಲ, ಹಂಗ್ಯಾಕೆ ಮಾಡ್ತಿ?
ನಮ್ಮ ಕಡೆ ಹೆಣ್ಣಾಳಿಗೆ 300 ರೂಪಾಯಿಂದ 400 ರೂಪಾಯಿ ತನಕ ಕೊಡ್ತಾರೆ ರೀ. ನಾವು ಒಂದು ಸ್ವಲ್ಪ ಒಂದು 2 ತಾಸು ಜಾಸ್ತಿ ಮಾಡಿದ್ದು, ಲಘು ದೌಡ್ ಹೋಗಿ ಜಾಸ್ತಿ ಮಾಡಿದ್ವು ಅಂದ್ರೆ 400 ರೂಪಾಯಿ ತನಕ ಕೊಡ್ತಾರೆ ರೀ. ಮತ್ತು ಏನಾರ ಕರೆಕ್ಟು ಟೈಮಿಗೆ ಬಂದ್ರೆ 300 ರೂಪಾಯಿ ಕೊಡ್ತಾರೆ ರೀ.
ಹೌದು, ನಮ್ಮ ಕಡೆ 500 ರೂಪಾಯಿ ಕೊಡ್ತಾರ. ನಾನು ನಮ್ಮ ಹೊಲದ ಆಳುಗಳಿಗೆ 500 ರೂಪಾಯಿ ಕೊಟ್ಟಿರ್ತೇನೆ. ಬರೀ ನಮ್ಮ ಮನೆ ದೊಡ್ಡದೈತಲ್ಲ, ಮನೆ ಮುಂದಿನ ಕಸ ತೆಗೆದು ಗಿಡಕ್ಕೆ ನೀರು ಹಾಕಿ ಹೋದ್ರೆ ಒಂದಿನಕ್ಕೆ 600-700 ರೂಪಾಯಿ ಕೊಡ್ತೇನೆ ನಾನು ಒಬ್ಬ ಕಲ್ಸದವಂಗ. ನಿಮ್ಮ ಕಡೆ ಭಾಳ ಕಮ್ಮಿ ಆಯ್ತು ಬಿಡುವ.
ಹೌದು ಬಿಡ್ರಿ ಕಾಕಿ, ನಿಮ್ದು ಆಸ್ತಿ ಭಾಳ ಐತ್ರಿ, ಕೊಡ್ತೀರಿ ನೀವು. ನಮ್ಮ ಕಡೆ ಯಾರ ಬಡ ಅಷ್ಟು ಇದಿಲ್ಲ ಬಿಡ್ರಿ.
ಮತ್ತು ನೀವು ಯಾವಾಗ ಇಷ್ಟ ತಗೊಂಡು ಯಾಕೆ ಬಂಗಾರ ಹಾಕೊಂಡು ಅಡ್ಡಾಡ್ತೀರಿ? ಮೈ ಮ್ಯಾಗ ತೆಗೆದು ಇಡ್ಬೇಕ್ರಿಪ್ಪ, ವಜ್ಜಿಗೆ ಆಗುದಿಲ್ಲ ನಿಮಗೆ. ನಮ್ಗೆ ಇವೆರಡು ಬಳಿ ಹಾಕೊಡ್ರ ಯಾವಾರ ಎಲ್ಲಿ ಕಳಿತಾವು ಅಂತ ಹೆದ್ರಿ ಕತ್ತಿರ್ತೈತ್ರಿಪ್ಪ. ಅಯ್ಯ, ಇವೆಲ್ಲ ಡೂಪ್ಲಿಕೇಟ್ ಅಂತ ಮಾಡಿ ನೀನು ಮತ್ತೆ? ಇವೆಲ್ಲ ಬಂಗಾರದ್ದು, ಈ ಒಟ್ಟು ಬಳಿ ಬಂಗಾರದನ, ಈ ಚೈನ್ ಬಂಗಾರದ, ಈತ ಕೊಳ್ಳಾಗ ಸರ ಹಾಕೊಂಡಿಲ್ಲ ಇದು ಬಂಗಾರದ, ಮತ್ತು ಕಿವ್ಯಾಗಿನೂ ಅದ ಬಂಗಾರದ್ದು. ಆಮೇಲೆ ಕಾಲಾಗ ಚೈನ್ ಐತೆ ನಂದು ಬಂಗಾರದ, ಬಂಗಾರ ಚೈನ್, ಬಂಗಾರ ಕಡಗ ಅದಾವ, ಕಾಣಿಸ್ವಲ್ಲವು ನಿನಗೆ. ಇಲ್ಲಿ ತೋರಿಸ್ಬಾರ್ದು, ಒಂದ್ಸಲ ಮನೆಗೆ ಬಾನಿ, ನಾನು ನಿನಗಲ್ಲೇ ತೋರಿಸ್ತನು. ಇನ್ನು ಭಾಳ ನನ್ನ ಬಂಗಾರ. ಕಲ್ಲಿನ ಕೇಳಿ ಬೇಕಾ, ನಮ್ಮ ಕಲ್ಲಿನ ಎಲ್ಲ ಗೊತ್ತೈತಕಿ. ನನ್ನ ಬಂಗಾರ ಎಷ್ಟೈತಿ, ನನ್ನ ಆಸ್ತಿ ಎಷ್ಟೈತಿ, ನನ್ನ ಹೊಲ ಎಷ್ಟೈತಿ, ಎಲ್ಲ ಗೊತ್ತೈತಕಿ ನಂದು.
ಮತ್ತು ಅಷ್ಟೆಲ್ಲ ಇದ್ದು ನೀವ್ಯಾಕೆ ಇವ್ರ ಮನೆಗೆ ಬಂದಿರಿ?
ಅಯ್ಯೋ ಹುಚ್ಚುಮೂಳಿ, ನಾ ಏನೊಟ್ಟು ಗತಿ ಇಲ್ಲ ಬಂದೆ ಅಂತ ಮಾಡಿದಿ ನೀನು? ಹಂಗಲ್ಲ, ನಂದು ರಗಡೈತಿ ಊರಾಗ. ನಾ ಎಲ್ಲ ಪಾಲೆ ಕೊಟ್ಟ ಕೆಲ್ಸಕ್ಕೆ ಮಂದಿ ಇಟ್ಟು ಬಂದೆ ನಾಳೆ. ಈಕಿ ಕಲ್ಲಿ ಬಾ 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 ಅನ್ನತ್ತಿಲ್ಲ, ಹಿಂಗಾಗಿ ಬನ್ಯ. ಅವ್ವ ಮಂದಿ ಭಾಳ ಕೆಟ್ಟದ್ರಿ ಬಿಡುವ ನೀವು.
ಛೇ ಛೇ ಛೇ, ಉಪದ್ರ ಬಿಟ್ಟು ನಿಮ್ದು ಭಾಳ.
ಅಯ್ಯೋ, ಉಪದ್ರಲ್ರಿ, ನಿಮ್ದು ಅಷ್ಟೆಲ್ಲ ಇದ್ರಿ ಈ ಕಡೆ ಇಂಥ ಪಾಳ್ ಮನ್ಯಾಗ ಯಾಕೆ, ಮುರ್ಕಲ್ ಮನ್ಯಾಗ ಯಾಕೆ ಬಂದು ಬಿದ್ದಿರಿ? ನಿಮ್ದು ಅರಮನಿ ಅಂತ ಮನೆ ಇಟ್ಕೊಂಡು ಇವ್ರದ್ದೇನು ತಿರುಗಿ ಮುರುಗಿ ಅಂದ ಅಂತಾಸಿನ ಮನೆ ಐತೆ ಅಟ್ಟ, ಅಂಥದಕ್ಕೆ ಯಾಕೆ ಬಂದಿರಿ ಅಂತ ಕೇಳಿದು ಅಟ್ಟ.
ಈಗ ಭಾಳ ಹೊತ್ತು ನಿಂತ್ರ ಕಾಲು ನೋಯ್ತಾವ, ನಾ ಹೊಕ್ಕೇನಿ. ಮನೆ ಕರ್ಸೆ ಬರ್ರಿ, ಸಂಜೆ ಕರ್ಸೆ. ಅಲ್ಲೇ ಆಕಿನೂ ಹಚ್ಚಿ ಇಲ್ಲ, ಬಜ್ಜಿ ಗಿಜ್ಜಿ ಮಾಡ್ಕೊಡ್ತಾ ಕಲ್ಲಿ, ಬಜ್ಜಿ ತಿನ್ಕೊಂತ ಮಾತಾಡೋಣ ಬರ್ರಿ ಎಲ್ಲರೂ ಅಲ್ಲೇ. ಹ್ಞೂ, ನಾ ಹೊಕ್ಕನಿ.
ಏನು ನಿಂದಿರಿ?
ನೀ ಹೋಗ ಬಿಡ, ನೀನು ಆಕಿನದು ಕರಿತಿ.
ಬರೀ ಇಂಥದ್ದು ಸುಳ್ಳು ಒಂದು ಸೊಟ್ಟೊಂದು ಹೊಕ್ಕೋತ ಅಡ್ಡಾಡ್ತಾವೆ ನೋಡಿ ನಾವು ನೂರು ತುಂಬ.